ವಿರಾಮದ ನಂತರ ನ್ಯೂಸ್ ಎಟ್ ಫೋರ್ಗೆ ಮತ್ತೊಮ್ಮೆ ಸ್ವಾಗತ. ಇತ್ತೀಚೆಗೆ ಕಳ್ಳರು ಸಹ ಅಡ್ವಾನ್ಸ್ ಆಗ್ಬಿಟ್ಟಿದ್ದಾರೆ. ಎಷ್ಟು ಅಡ್ವಾನ್ಸ್ ಅಂದ್ರೆ ಕದ್ದ ಮಾಲನ್ನ ಬ್ಯಾಂಕ್ನಲ್ಲಿ ಅಡವಿಡೋ ಮಟ್ಟಕ್ಕೆ. ಹೌದು, ಈ ಹಿಂದೆ ಸಾಗರ ತಾಲೂಕಿನ Anandpuraದಲ್ಲಿ ಮಳೆ ಮನೆಗಳ್ಳತನ ಹಾವಳಿ ಹೆಚ್ಚಾಗಿತ್ತು. ಇದೇ ಕಾರಣಕ್ಕೆ ಪೊಲೀಸರು ತಲೆ ಕೆಡಿಸಿಕೊಂಡು ಖತರ್ನಾಕ್ ಕಳ್ಳರ ಪತ್ತೆಗೆ ಬಲೆ ಬೀಸಿದ್ರು. ಸದ್ಯ ಆರೋಪಿಗಳು ಪೊಲೀಸರ ಬಲೆಗೆ ಬಿದ್ದಿದ್ದು, ಆರೋಪಿಗಳಿಂದ ಬರೋಬ್ಬರಿ ಮೂವತ್ತೆರಡು ಲಕ್ಷದ ಇಪ್ಪತ್ಮೂರು ಸಾವಿರದ ಆರುನೂರ ಎಂಬತ್ತೆಂಟು ರೂಪಾಯಿ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿ ಸೇರಿದಂತೆ ಎರಡು ಬೈಕ್ ವಶಪಡಿಸಿಕೊಂಡಿದ್ದಾರೆ. ಪ್ರಕರಣದಲ್ಲಿ ಬಂಧಿಸಲಾದ ಆರೋಪಿಗಳು ಹೊಸನಗರ ಮೂಲದ ಹಾರೋಹಿತ್ಲು ಗ್ರಾಮದ ಅಶೋಕ ಮತ್ತು ಬಳಿಕ ಚಿನ್ನ ಖರೀದಿ ಮಾಡಿದ್ದ ಹಾರ್ನಹಳ್ಳಿಯ ಚಂದ್ರ ಎಂಬಾತನನ್ನ ಸಹ ಬಂಧಿಸಲಾಗಿದೆ. ಸಾಗರ ಗ್ರಾಮಾಂತರ ಪೊಲೀಸರ ಕಾರ್ಯಾಚರಣೆಗೆ ಜಿಲ್ಲಾ ಎಸ್ಪಿ ಮಿಥುನ್ ಕುಮಾರ್ ಪ್ರಶಂಸೆ ನೀಡಿದ್ದು, ಪೊಲೀಸರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಈ ಭೂಪ ಕದ್ದ ಬಂಗಾರವನ್ನ ಬ್ಯಾಂಕ್ನಲ್ಲಿ ಅಡವಿಟ್ಟಿದ್ದ ಅನ್ನೋ ಮಾಹಿತಿ ಕೂಡ ಬಹಿರಂಗವಾಗಿದೆ.
ಸಾಗರ ತಾಲೂಕು, ಮುಖ್ಯವಾಗಿ ಸಾಗರ ನಗರ ಮತ್ತು Anandpura, ಪಕ್ಕದಲ್ಲಿ ರಿಪ್ಪನ್ಪೇಟೆ, ಹೊಸನಗರ, ಮಾಳೂರು ಈ ಭಾಗದಲ್ಲಿ ಪದೇ ಪದೇ ಹಗಲಿನಲ್ಲಿ ಕಳ್ಳತನ ಆಗ್ತಾ ಇತ್ತು. ಮುಖ್ಯವಾಗಿ ನೈಂಟಿ ಪರ್ಸೆಂಟ್ ಆಫ್ ಕೇಸ್ಗಳು ಹಗಲಿನಲ್ಲಿ ಯಾರಾದರೂ ಮನೆ ಬಾಗಿಲು ಹಾಕೊಂಡು ಕಳುವು ಆಗ್ತಾ ಇತ್ತು. ಜನರಿಗೂ ಒಂಥರ ಭಯ ಆಗಿತ್ತು. ಎಷ್ಟೋ ಕೇಸ್ಗಳು ರಿಪೋರ್ಟ್ ಆಗಿದ್ದು, ಇನ್ನು ಕೆಲವರಲ್ಲಿ ಜನ ಕಂಪ್ಲೇಂಟನ್ನು ಮಾಡಿದ್ದಿಲ್ಲ. ಈ ಒಂದು ಪ್ರಕರಣ ಸುಮಾರು ಎಂಟು ತಿಂಗಳಿಂದ ಸತತವಾಗಿ ನಡೀತಾ ಇತ್ತು. ಇದನ್ನು ಸವಾಲಾಗಿ ಸ್ವೀಕರಿಸಿದ ನಮ್ಮ Anandpura ಠಾಣೆಯ ಸಿಬ್ಬಂದಿಗಳು ಮತ್ತು ನಮ್ಮ ಸಾಗರ ವೃತ್ತದ ಇನ್ಸ್ಪೆಕ್ಟರ್ ಆದ ಸಂತೋಷ್ ಶೆಟ್ಟಿ ಮತ್ತು ಅವರ ತಂಡದವರು ಈ ಒಂದು ಎಲ್ಲ ಪ್ರಕರಣವನ್ನು ಭೇದಿಸಿದ್ದಾರೆ. ಈಗಾಗಲೇ ಇಬ್ಬರು ಆರೋಪಿತರನ್ನು, ಮೂರು ಮಂದಿ ತಂಡ ಇದೆ ಮತ್ತು ಹೆಚ್ಚು ಜನ ಇರಬಹುದು, ಅದು ಈಗಾಗಲೇ ಇಬ್ಬರು ಆರೋಪಿತರನ್ನು ಬಂಧಿಸಿ ಸುಮಾರು ಹನ್ನೆರಡು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಇದರಲ್ಲಿ ಅತಿ ಪ್ರಮುಖವಾಗಿ Anandpura ಠಾಣೆಗೆ ಸಂಬಂಧಪಟ್ಟಂತೆ ಮೂರು ಪ್ರಕರಣಗಳನ್ನು, ಸಾರಿ ನಾಲ್ಕು ಪ್ರಕರಣಗಳನ್ನು, ರಿಪ್ಪನ್ಪೇಟೆಗೆ ಸಂಬಂಧಪಟ್ಟಂತೆ ಐದು ಪ್ರಕರಣಗಳನ್ನು, ಸಾಗರ ಪೇಟೆಗೆ ಸಂಬಂಧಪಟ್ಟಂತೆ ಒಂದು ಪ್ರಕರಣ, ಹೊಸನಗರ ಒಂದು ಪ್ರಕರಣ, ಮಾಳೂರು ಒಂದು ಪ್ರಕರಣ, ಈಗ ಒಟ್ಟಾರೆಯಾಗಿ ಹನ್ನೆರಡು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಹನ್ನೆರಡು ಪ್ರಕರಣಗಳ ಪತ್ತೆ ಮಾಡಿ ಅವರಿಂದ ಈಗಾಗಲೇ ಸುಮಾರು ಮುನ್ನೂರ ಎಂಬತ್ತೇಳು ಗ್ರಾಮ್ ಚಿನ್ನ ಮತ್ತು ಮುನ್ನೂರ ಎಂಬತ್ನಾಲ್ಕು ಗ್ರಾಮ್ ಆಗುವಷ್ಟು ಬೆಳ್ಳಿ ಮತ್ತು ಎರಡು ಬೈಕು ಎಲ್ಲ ಸೇರಿ ಸುಮಾರು ಈಗಾಗಲೇ ಮೂವತ್ತೆರಡು ಲಕ್ಷ ಇಪ್ಪತ್ತ್ಮೂರು ಸಾವಿರದ ವ್ಯಾಲ್ಯೂ ಆಗುವಷ್ಟು ವಸ್ತುಗಳನ್ನು ಜಪ್ ಜಪ್ತಿ ಮಾಡಿಕೊಂಡಿದ್ದಾರೆ. ಇನ್ನೂ ಹೆಚ್ಚಿಗೆ ಮಾಡಿಕೊಳ್ಬೇಕಾಗಿ ಮಾಡುವಂಥ ಅವಕಾಶ ಇದೆ. ಈಗಾಗಲೇ ಇಬ್ಬರು ಆರೋಪಿತರನ್ನು ದಸ್ತಗಿರಿ ಮಾಡಿದ್ದಾರೆ, ಅದು ಇನ್ನೂ ಒಬ್ಬರನ್ನ ದಸ್ತಗಿರಿ ಮಾಡಬೇಕಾಗಿದೆ. ಈಗಾಗಲೇ ಒಬ್ಬ ಆರೋಪಿ ಈಗಾಗಲೇ ಏನು ಈ ಪ್ರಕರಣದ ನೇರವಾಗಿ ಒಬ್ಬಂಟಿಯಾಗಿ ಹೋಗಿ ಕೆಲವೊಂದು ಮನೆಯನ್ನು ಕಳವು ಮಾಡ್ತಾ ಇದ್ದ, ಕೆಲವೊಂದು ಸಾರಿ ಇಬ್ಬರು ಮಾಡ್ತಾ ಇದ್ರು. ಮೂರನೇ ಆರೋಪಿ ಸಾಮಾನ್ಯವಾಗಿ ಒಂದೆರಡು ಸಾರಿ ಜೊತೆ ಹೋಗಿಲ್ಲ ಬಿಟ್ಟರೆ ಸಾಮಾನ್ಯವಾಗಿ ಖರೀದಿ ಮಾಡಿ ಅದನ್ನು ಕರಗಿಸಿ ಮಾರಾಟ ಮಾಡುವಂಥ ಒಂದು ಇದೊಂದು ಗ್ಯಾಂಗ್ ಆಗಿತ್ತು. ಸೊ.